ಈ ಹಿಂದೆಯೂ ಈ ರೀತಿ ಘಟನೆಗಳು ನಡಿದಿವೆ. Policeಗೆ ಹೇಳಿದ್ರು ಯಾವುದೇ ರೀತಿಯ ಕ್ರಮ ಕೈಗೊಳ್ಳೋದಿಲ್ಲ ಅಂತ ಹೇಳಿ ಮಾಜಿ ಕಾರ್ಪೊರೇಟರ್ ಶ್ರೀಕಾಂತ್ ಅಸಹಾಯಕ ನುಡಿಗಳನ್ನ ಆಡಿದ್ದಾರೆ. ಇದು ಮೊದಲ ಬಾರಿ ಅಲ್ಲ ಈ ತರ ಆಗ್ತಾ ಇರೋದು, ಹಲವು ಬಾರಿ ಆಗಿದೆ. ನಾವು Policeಗೆ ಇನ್ಫಾರ್ಮ್ ಮಾಡಿದೀವಿ, ಏನೇ ಮಾಡಿದ್ರು ಮತ್ತೆ ಮತ್ತೆ ಇಂತಹ ಪ್ರಕರಣಗಳು ನಡೀತಾನೆ ಇದೆ. ಒಂದು ವೇಳೆ ಪೊಲೀಸರು ಕರ್ಕೊಂಡು ಹೋದ್ರು ಮತ್ತದೇ ಕತೆ, ವಾಪಸ್ ಬಂದ ಬಳಿಕ ಮತ್ತೆ ಅದನ್ನೇ ಮಾಡ್ತಾರೆ. ಈ ಹಿಂದೆ ಗಾಂಜಾ ಹೊಡೆದು ಕೊಲೆಗಳೂ ಆಗಿವೆ ಅಂತ ಹೇಳಿ ಮಾಜಿ ಕಾರ್ಪೊರೇಟರ್ ಶ್ರೀಕಾಂತ್ ಅವರೀಗ ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ದಾರೆ. ಈಗ ಜನಪ್ರತಿನಿಧಿಗಳಿಗೆ ಈ ತರದ ಒಂದು ರೀತಿಯ ಆದ್ರೆ ಹಾಗಾದ್ರೆ ಜನಸಾಮಾನ್ಯರು ಏನ್ ಮಾಡ್ಬೇಕು, ಅವರ ಮಕ್ಕಳನ್ನ ಹೇಗೆ ರಕ್ಷಣೆ ಮಾಡ್ಕೊಳ್ಬೇಕು, ಹಾಗಾದ್ರೆ ಯಾರು ರಕ್ಷಣೆ ಮಾಡ್ತಾರೆ ಅನ್ನುವಂತಹ ಪ್ರಶ್ನೆಯೇ ಇಲ್ಲಿ ಇದೆ. ಮಾಜಿ ಕಾರ್ಪೊರೇಟರ್ ಶ್ರೀಕಾಂತ್ ಜೊತೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಮಾತನಾಡಿಸಿದ್ದಾರೆ, ಏನ್ ಹೇಳಿದ್ದಾರೆ ನೋಡಿ.
ಪೊಲೀಸರಿಗೆ ಸಾಕಷ್ಟು ಬಾರಿ ಮಾಹಿತಿಯನ್ನು ಕೊಟ್ಟಿದ್ದೆ. ಈ ಹಿಂದೆ ಕೂಡ ಯಾರು ಕೂಡ ಗಮನ ಹರಿಸಿದ ಖುದ್ದು ಪೋಷಕರೇ, ಅಂದ್ರೆ ಮಕ್ಕಳ ಪೋಷಕರೇ ನಮ್ಮ ಜೊತೆಗೆ ಬಂದು ಒಂದು ಕಂಪ್ಲೇಂಟ್ ಅನ್ನ ಕೊಡಿ ಸರ್, ನನಗೆ ಸಹಾಯ ಮಾಡಿ ಅಂತ ಕೂಡ ಕಾರ್ಪೊರೇಟರ್ ಬಳಿ ಕೇಳ್ಕೊಂಡಿರ್ತಕ್ಕಂಥದ್ದು. ಅದೇನ್ ದೇವಸಂದ್ರ ವಾರ್ಡಿನ ಕಾರ್ಪೊರೇಟರ್ ಅಂದ್ರೆ ಈ ನಾರಾಯಣಪುರ ವಾರ್ಡ್ ಏನ್ ಬರುತ್ತೆ ಅವರೇ ನಮ್ಮ ಜೊತೆಗಿದ್ದಾರೆ. ಸರ್, ಮೊದಲಿಗೆ ಪೊಲೀಸವ್ರಿಗೆ ನೀವು ಕೂಡ ಸಾಕಷ್ಟು ಬಾರಿ ಹೇಳಿದಿರಿ ಅಂತ ಹೇಳಿದ್ರಿ, ಯಾಕೆ ಸರ್ ಪೊಲೀಸರು ಏನು ಆಕ್ಷನ್ ತಗೊಂತಾ ಇಲ್ಲ?
ಸರ್, ಪೊಲೀಸರು ಆಕ್ಷನ್ ತಗೊಂತಾ ಇದ್ದಾರೆ. ಇದೇನಂತ ಅಂತ ಹೇಳಿದ್ರೆ, ಪೊಲೀಸರು ಆಕ್ಷನ್ ತಗೊಂತಾರೆ, ಅವ್ರನ್ನ ಕರ್ಕೊಂಬರ್ತಾರೆ, ನಾಳೆ ದಿನ ಬೆಳಿಗ್ಗೆ ಬಿಟ್ಬಿಡ್ತಾರೆ. ಅವ್ರ ದಿನ ಸರಿಯಾಗಿ ಪೆಟ್ರೋಲಿಂಗ್ ಮಾಡ್ತಾ ಇಲ್ಲ. ಅವ್ರು ಕರೆಕ್ಟಾಗಿ ಪೆಟ್ರೋಲಿಂಗ್ ಮಾಡಂಗಿದ್ರೆ ಇವಾಗ ಎಲ್ಲೆಲ್ಲ ಅವ್ರವ್ರ ಗಾಂಜಾ ಹೊಡೆಯೋ ಹುಡುಗರು ಎಲ್ಲೆಲ್ಲ ಅವರು ಕುತ್ಕೊಂತಾರೆ ಅಂತ ಅವ್ರಿಗೆಲ್ಲ ಗೊತ್ತಿರೋದೆ. ಇದು ಮೊನ್ನೆ ಏನಾಯಿತು, ಶನಿವಾರ ನಮ್ಮಲ್ಲಿ ನಮ್ಮ ಮೋದಿ ಅವ್ರದ್ದು ಒಂದು 100 ಕೋಟಿ ಲಸಿಕೆ ಇದು ಕಾರ್ಯಕ್ರಮದ ಒಂದು ಮುಗಿಸ್ಕೊಂಡು ನಾವು ಹೋಗ್ತಾರೆ. ಈ ಮಕ್ಕಳೆಲ್ಲ ನನಗೆ ಸಿಕ್ಕಿದ್ರು. ಇವ್ರಿಗೆಲ್ರಿಗೂ ನಾನೇ ಏನೋ ಒಬ್ಬ ಸ್ನ್ಯಾಕ್ಸ್ ಕೇಳಿದ್ರೆ ಬೇಕರಿ ಕೊಡಿಸ್ಬಿಟ್ಟು ನಾವು ಹೊರಟ್ರಿ. ಹೊರಟ ಮೇಲೆ ಮಧ್ಯಾಹ್ನ ಆಗಿರೋದು ಇದು. ಇದಾಗಿ ನನ್ನ ಗಮನಕ್ಕೆ ನಿನ್ನೆ ಮಧ್ಯಾಹ್ನ ಇವ್ರ ತಂದೆ ತಾಯಿಗಳು ಬಂದು ಹೇಳಿದ್ರು, ಈ ಥರ ಹಿಂಗಾಗಿದೆ, ಹಿಂಗೆ ನಮ್ಮ ಮಕ್ಕಳಿಗೆಲ್ಲ ಬೀಡಿ ಸುಟ್ಟಿದ್ದಾರೆ, ಕತ್ತಿಗೆ ಹೊಡೆದಿದ್ದಾರೆ, ಹಿಂಗೆ ಕಟ್ಟಾಕ್ಬಿಟ್ಟು ಬಾಯಲ್ಲಿ ಬೀಡಿ ಇಟ್ಬಿಟ್ಟು ಸೇದು ಅಂತ ಹೇಳಿದ್ದಾರೆ ಅಂತ. ಕಾರಣ ಏನಕ್ಕೆ ಅಂತ ಕೇಳಿದ್ರೆ, ಇವ್ರಿಗೆ ಏನೋ ಅಥವಾ ಸಿಗರೇಟ್ ತಗೊಂಬ, ಡ್ರಿಂಕ್ಸ್ ತಗೊಂಬ ಅಂತ ಇವ್ರನ್ನ ಕಳಿಸ್ತಾರಂತೆ. ಅವರು ಒಂದು 7-8 ಜನ ಇದ್ದಾರೆ, ಅಂದರೆ ಒಂದು 20 ಜನ ಇದ್ದಾರೆ ಗಾಂಜಾ ಹೊಡೆಯೋರು ನಮ್ಮೂರಲ್ಲಿ. ಆವಾಗ ಇವ್ರು ಹೇಳಿದಾಗ ಇವ್ರೇನು ಮಾಡಿದ್ದಾರೆ, ಮಕ್ಕಳು ಹೋಗಲ್ಲ ಅಂತ ಹೇಳಿದಕ್ಕೆ, ಇವ್ರು ಏನಕ್ಕೆ ಹೋಗಲ್ಲ ನೀನು ಅಂಗಡಿಗೆ ತಗೊಂಬರಲ್ಲ ಅಂತ ಹೇಳಿದಕ್ಕೆ ಇವ್ರಿಗೆ ಹಿಂಗೆ ಮಾಡಿರೋದು. ನಮ್ಗೆ ಅದು ನೋಡಿ ಕಣ್ಣಲ್ಲಿ ಬಂದ್ಬಿಡು ಸರ್. ಅವಾಗ ಇವ್ರು ಬಂದು ಹೇಳಿದ್ರೆ, ನಾನು ಇವ್ರ ತಾಯಿ ಬಂದಾಗ ಹೇಳಿದೆ, ಒಂದು ಕೆಲಸ ಮಾಡ್ರಮ್ಮ, ಹೋಗಿ ಕಂಪ್ಲೇಂಟ್ ಕೊಡಿ, ಮಿಕ್ಕಿದ ನಾನು ನೋಡ್ಕೊಂತೀನಿ ಅಂತ. ಅವರೇ ಅಂತಾರೆ, ಸರ್ ಕಂಪ್ಲೇಂಟ್ ಕೊಡ್ತೀರಿ, ಅವ್ರು ತಿರ್ಗಾ ಕಂಪ್ಲೇಂಟ್ ಕೊಟ್ಮೇಲೆ ಅವರು ಆಚೆ ಬಂದ್ಬಿಡ್ತಾರೆ. ಆಚೆ ಬಂದ್ಮೇಲೆ ರಾತ್ರಿ ಬಂದು ನಮ್ಮ ಮಕ್ಳಿಗೆ ಏನೋ ಸರ್ ಮಾಡ್ಬಿಟ್ರೆ ಏನು ಸರ್, ನಾವು ಹೋಗಲ್ಲ, ನೀವೇನೋ ಮಾಡಂಗಿದ್ರೆ ಮಾಡಿ ಅಂತ ನಮ್ಮ ಹತ್ರ ಬಂದರು. ನಾನು ಇಮಿಡಿಯೇಟಾಗಿ ನೆನ್ನೆ ನಮ್ಮ ಹರಿಯಪ್ಪ ಸರ್ ಅವ್ರಿಗೆ, ACP sir ಅವ್ರಿಗೆ ನಾನು ವೀಡಿಯೋ ಕಳಿಸಿದೆ, ಇದನ್ನು ಹಿಂಗಾಗಿದೆ ಸರ್ ಹಿಂಗೆ ಅಂತ. ಹಾಗೆ ಸರಿ ಇದನ್ನು ನಾವೇ ಒಂದು ನೋಡೋಣ, ಅವರು ಸಿಕ್ಕಿದ್ರೆ ನಾನು ಏನೋ ಒಂದು ನಾವೇ ಏನೋ ಮಾಡೋಣ ಅಂತ ಒಂದು ಹುಡುಗರೆಲ್ಲ ಒಂದು 10 ಜನ ಹೋಗಿ ಹುಡುಕಿದ್ರೆ ಅವ್ರನ್ನ ಊರೆಲ್ಲ ಹುಡುಕಿದ್ರೆ ಸಿಗಲಿಲ್ಲ. ಅಷ್ಟೊತ್ತಿಗೆ ರಾತ್ರಿ ಹರಿಯಪ್ಪ ಸರ್ ಫೋನ್ ಮಾಡಿದ್ರು, ನಾನು 6 ಜನನ ಅರೆಸ್ಟ್ ಮಾಡಿದ್ದೀನಿ ಶ್ರೀಕಾಂತ್ ಅವರೇ, ಹಿಂಗೆ ಅರೆಸ್ಟ್ ಮಾಡಿ ಸ್ಟೇಷನಲ್ಲಿ ಇದ್ದಾರೆ ಅಂತ ನನಗೆ ರಾತ್ರಿ ಗಮನಕ್ಕೆ ಬಂತು. ಬೆಳಿಗ್ಗೆ ಅವ್ರ ತಂದೆಯವರೆಲ್ಲ ಬಂದರು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೋಡಮ್ಮ ನೀವೇನು ಭಯ ಬೀಳ್ಬೇಡಿ, ನಾನಿದ್ದೀನಿ, ಹೋಗೋರ ಮೇಲೆ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಅಂದರೆ ಗಾಂಜಾಗಳು ಹೊಡೆದು ಮರ್ಡರ್ಗಳಾಗ್ತಾ ಇದೆ ಅಷ್ಟೇ. ಈ ಒಂದು 3-4 ವರ್ಷಕ್ಕೆ ಮುಂಚೆ ಒಂದು ಮಾದೇಪುರದಲ್ಲಿ ಒಬ್ಬರು ಮರ್ಡರ್ ಆಗಿತ್ತು. ಎಲ್ಲ ಗಾಂಜಾ ಹೊಡೆದ್ಬಿಟ್ಟೆ, ಬೇರೆ ಏನು ಏನು ಬೇರೆ ಯಾರು ಯಾರಿಗೇನು ದುಶ್ಮನಿ ಇಲ್ಲ, ಇಲ್ಲಿ ಆ ಥರ ಏನಿಲ್ಲ, ಎಲ್ಲ ಕರೆಕ್ಟಾಗಿತ್ತು. ಇವಾಗ ಏನಾಗ್ಬಿಟ್ಟು ಅಂತ ಹೇಳಿದ್ರೆ, ಈ ಗಾಂಜಾ ಹೊಡೆಯೋದು ಬರೀ ಗಲಾಟೆಗಳೇ, ಡೈಲಿ ಗಲಾಟೆಗಳೇ. ನಾವೇನು ನಮ್ಮನ್ನೇ ನೋಡಿದ ತಕ್ಷಣ ಓಡಾಕ್ತಾರೆ, ನಮ್ಮ ಗಾಡಿ ಬಂದ ತಕ್ಷಣ ಓಡಾಕ್ತಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಅವತ್ತೇನು ಶನಿವಾರ ಭಾನುವಾರ ಮಕ್ಕಳು ಆಟ ಆಡ್ಕೊಂಡಿರ್ತಾರೆ, ಅಲ್ಲಿ ಇರ್ತಾರೆ. ಅದು ಬಿಟ್ಟು ಆ ಥರ ಯಾರು ಬೇರೆ ಯಾರು ಇರಲ್ಲ ಸರ್. ಅಲ್ಲಿ ಆಟ ಆಡ್ತಾರೆ ಮಕ್ಕಳು, ಇವರು ಲೋಕಲೈಟ್ಸ್, ಅವರು ಲೋಕಲೈಟ್ಸೇ, ಬೇರೆ ಯಾರು ಅಲ್ಲ. ಅವ್ರು ಬಂದದೇ ಇವ್ರಿಗೆ ಹೇಳ್ದೆ ನಾನು, ಸಿಗರೇಟ್ ತಗೊಂಬೋಗಿ, ಡ್ರಿಂಕ್ಸ್ ತಗೊಂಬೋಗಿ, ಗ್ಲಾಸ್ ತಗೊಂಬೋಗಿ ಅಂತ. ಇವ್ರು ಯಾವಾಗ ಹೋಗಲ್ಲ ಅಂದಾಗ ಮನೆ ಟಾರ್ಚರ್ ಕೊಟ್ಟರೆ ಇವರು.
ಅವ್ರು ಅಷ್ಟು ಜನ ಹೆಸರುಗಳು ಬಂದಿದ್ದಾರೆ ನೋಡಿ. ಅವರು ಯಾರ್ಯಾರು ಮಾಡಿರೋ ಕೆಲಸಕ್ಕೆ ಅವ್ರ ತಂದೆ ತಾಯಿಗಳು ಬಂದಿದ್ದಾರೆ ಆಚೆ, ಅವ್ರ ತಂದೆ ತಾಯಿಗಳು ಆಚೆ ಬಂದು ನಿಂತ್ಕೊಂಡಿದ್ದಾರೆ. ನೀವೇನೋ ನಮ್ಗೆ ಏನಂತ ಹೇಳ್ತಾರೆ ಇವಾಗ ನೀವೇ ಮಾಧ್ಯಮದವ್ರು ನಮ್ಗೆ ಏನೋ ಒಂದು ಇದನ್ನೊಂದು ಕಡಿವಾಣ ಹಾಕ್ಸ್ಬೇಕು ಸರ್, ಅಷ್ಟೇ ನಾನು ಹೇಳೋದು. ಈ ಗಾಂಜಾ ಹೊಡೆಯೋದನ್ನ ಟೋಟಲ್ ನನ್ನ ವಾರ್ಡಲ್ಲೇ ನಮ್ಮ ಕೆ ಪುರಂ ಕ್ಷೇತ್ರದಲ್ಲಿ ಗಾಂಜಾ ಹೊಡೆಯೋದಂತ ಯಾರು ಇರಲೇಬಾರ್ದು. ಅದಕ್ಕೆ ಏನೋ ನೀವೇ ಒಂದು ಸ್ವಲ್ಪ ಕಡಿವಾಣ ಹಾಕಿ ಇವತ್ತು ದಯವಿಟ್ಟು.
ಇದಿಷ್ಟು ಕೂಡ ದೇವಸಂದ್ರ ವಾರ್ಡ್ನ ಕಾರ್ಪೊರೇಟರ್, ಮಾಜಿ ಕಾರ್ಪೊರೇಟರ್ ಆದಂಥ ಶ್ರೀಕಾಂತ್ ಅವರ ಮಾತಾಗಿರ್ತಕ್ಕಂಥದ್ದು. ಸದ್ಯಕ್ಕೆ ಪೊಲೀಸರು ಕೂಡ ಸ್ಥಳಕ್ಕಾಗಮಿಸಿ ಏನೊಂದು ಸ್ಥಳದ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಈಗಾಗಲೇ ಏನೊಂದು ಹೇಳಿಕೆಯನ್ನು ಕೂಡ ಪಡಲಿಕ್ಕೆ ಮಾದೇವಪುರ ಪೊಲೀಸರು ಕೂಡ ಮುಂದಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸಲ ಜೊತೆಗೆ ಮಂಜುನಾಥ್ ಚಂದ್ರ, News18 Kannada, Bengaluru.
ಮಾಜಿ ಕಾರ್ಪೊರೇಟರೇ ಈಗ ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ದಾರೆ. ಎಷ್ಟು ಬಾರಿ ಈ ತರ ಆಗೋದು? ಒಂದ್ಸಲ ಪೊಲೀಸರು ಕರ್ಕೊಂಡು ಹೋಗ್ತಾರೆ, ನೆಕ್ಸ್ಟ್ ಡೇ ಬಿಡ್ತಾರೆ, ಮತ್ತೆ ಅಂತಹದ್ದೇ ಘಟನೆಗಳು ಆಗತ್ತೆ. ನಾವ್ ಏನು ಮಾಡೋದಕ್ಕಾಗದಂತಹ ಸ್ಥಿತಿ ಈಗ ನಿರ್ಮಾಣ ಆಗಿದೆ. ಕಡಿವಾಣ ಹಾಕ್ಲೇಬೇಕು ಅನ್ನುವಂತಹ ವಿಚಾರಗಳು ಕೇಳಿ ಬರ್ತಾ ಇದೆ. ಪೋಷಕರು ಕೂಡ ಒಂದ್ ಕಡೆ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ದಾರೆ. ನಾವು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಆ ನಂತರ ನಮ್ಮ ಮಕ್ಕಳ ಗತಿ ಏನು, ಮತ್ತೆ ಅವರು ಹೊರಬಂದ ಬಳಿಕ ಏನ್ ಮಾಡ್ತಾರೋ ಏನೋ ಅನ್ನುವಂತಹ ನೋವು ಅಥವಾ ಆ ರೀತಿಯಾದಂತಹ ಒಂದು ಹೆದರಿಕೆ, ಭಯ ಅವರಲ್ಲಿ ಕಾಣಿಸ್ತಾ ಇದೆ. ಒಟ್ಟಾರೆ ಈಗ ಸಿಲಿಕಾನ್ ಸಿಟಿಯಲ್ಲಿ ಗಾಂಜಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಘಟನೆಗಳು ಆಗ್ತಾ ಇದೆ, ಇಂತಹ ಬೆಳವಣಿಗೆಗಳು ನಡೀತಾ ಇದೆ. ಈಗ ಪುಟ್ಟ ಪುಟ್ಟ ಮಕ್ಕಳನ್ನ ಕೂಡ ಇದಕ್ಕೆ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಮಾಜಿ ಕಾರ್ಪೊರೇಟರ್ ಶ್ರೀಕಾಂತ್ ಅವರು ಹೇಳುವ ಪ್ರಕಾರ ಆಲ್ಮೋಸ್ಟ್ ಒಂದು 20 ಮಕ್ಕಳು ಈ ಒಂದು ಏರಿಯಾದಲ್ಲಿ ಇದ್ದಾರೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ರು. ಮಕ್ಕಳಿಗೆ ಯಾವ ರೀತಿಯಾಗಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ, ಅವರ ಪೋಷಕರು ಹೇಳ್ತಾರೆ ಈ ತರದ ಒಂದು ಘಟನೆಗಳನ್ನ ಮಾಡ್ತಾ ಇದ್ದಾರೆ, ನಮ್ಮ ಮಕ್ಕಳನ್ನ ಹೊರ ಕಳುಹಿಸೋದಕ್ಕೂ ಕೂಡ ಆಗದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಪೋಷಕರು ಅಸಹಾಯಕತೆಯನ್ನ ವ್ಯಕ್ತಪಡಿಸ್ತಿದ್ದಾರೆ.